ಈ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕೃಷ್ಣಾ ತಟದಲ್ಲಿ
ಏನಾಗ್ಯದ್ರಿಪ್ಪ?
ಶೇಗುಣಸಿ ಅನ್ನತಕ್ಕಂಥ ಒಂದು ಹಳ್ಳಿ.
ಹೌದು.
ಸಿದ್ದಪ್ಪ ಮಹಾರಾಜರು
ಹಾ ಹಾ
ಮತ್ತು ನಮ್ಮ ಚಿಕ್ಕಯ್ಯಪ್ಪನು
ಹೌದು
ಇಬ್ರು ಹನುಮಾನ ದೇವ್ರ ಗುಡಿಯಾಗ ಕೂಡಿದ್ರಂತ.
ಹೌದು.
ಅವಾಗ ಊರಲ್ಲಿ ಇರ್ತಕ್ಕಂಥ ಗೌಡ್ರು ನಮ್ಮೂರಿಗಿಂತ ಸತ್ಪುರುಷರು ಬಂದಾರ, ಇವತ್ತು ನಮ್ಮ ಮನೆಗೆ ಪ್ರಸಾದ ಕರ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡ ಅವರಿಗೆ ಬೆನ್ನು ಹೇಳಿ ಊಟಕ್ಕೆ ಕರೆದ್ರು.
ಏನ್ ಮಾಡ್ರಿಪ್ಪ? ಹೌದ್ ಹೌದ್.
ಸಿದ್ದಪ್ಪ ಮಹಾರಾಜರು ಚಿಕ್ಕಯ್ಯಪ್ಪನವರು
ಏನ್ ಮಾಡ್ರಿಪ್ಪ?
ಆ ಬಡವ ಭಕ್ತನ ಮನೆಗೆ ಹೋಗಿ ಪ್ರಸಾದ ಸ್ವೀಕಾರ ಮಾಡಿದ್ರು.
ಮಾಡಿದ್ರು.
ಪ್ರೇಮದಿಂತ್ರ ಬಡವನ ಭಕ್ತಿ ಬಂಡಿ ತುಂಬ ಎಂಬಂತೆ ಬಹಳ ಆಧಾರದಿಂದ ಸತಿಪತಿ ಇರುವರು ಕೂಡಿಕೊಂಡ ಒಂದಾದ ಭಕ್ತಿ ಅಣ್ಣ ಬಸವಣ್ಣವ್ರು ಹೇಳ್ತಾರಲ್ಲ, ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಅಪ್ಪುದು ಶಿವಂಗೆ ಅಂತ.
ಭಕ್ತ. ಹೌದೌದು. ಹಾ ಹಾ ಶಿವನಿಗೆ.
ಹಂಗ ಆ ಸತಿಪತಿಗಳು ಮನವಪೂರ್ವಕವಾಗಿ ಮತ್ತು ತಣವಪೂರ್ವಕವಾಗಿ ಆ ಧನ ಸಂಪನ್ನರಾಗಿರತಕ್ಕಂಥ ಆ ಸತಿಪತಿ ಇರುವರು ಕೂಡಿಕೊಂಡ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಆ ಮಹಾತ್ಮರಿಗೆ ಉಣಿಸಿ ತಿನ್ನಿಸಿ ಆ ಉಂಡ ಅವರು ಹೋಗ್ಬೇಕಾರ ಅವರಿಗೆ ಸಮಾನರು ಅಂತ ತಿಳ್ಕೊಂಡ
ಹೌದ್. ಮಾಡಿ ಕಾಲು ಬೆಳಿಬೇಕಾದ್ರ ಹೌದ್. ಹಾ ಏನೇನು ಮಾಡ್ರು?
ಆ ಇಬ್ರು ನಮ್ಮವರು ಅಂತ ಇಬ್ಬರಿಗೂ ಸಮಾನವಾಗಿ ದಕ್ಷಿಣ ಕೊಟ್ರು.
ಹಾ ಹಾ ಅವ್ರಿಗೆ
ಏನ ನೀ ನೂರ್ ನೂರರ ತಿಳ್ಕೊ, ಐವತ್ತರ ತಿಳ್ಕೊ, ಹತ್ತು ರೂಪಾಯಿ ತಿಳ್ಕೊ, ಸಮಾನ ದೃಷ್ಟಿಯಿಂದ ಮಹಾತ್ಮರು ನಮ್ಮ ಮನೆಗೆ ಬಂದಾರಪ್ಪ, ನಾವು ಅವ್ರನ್ನ ಯಾವ ರೀತಿ ನೋಡಬೇಕು?
ಒಂದೇ ದೃಷ್ಟಿ ನೋಡ್ಬೇಕು.
ಹಿಂಗ ಕೊಟ್ಟಾಗ ಸಿದ್ದಪ್ಪ ಮಹಾರಾಜರಿಗೆ ಕೊಟ್ಟಿದ್ದ ಹನ್ನೊಂದು ರೂಪಾಯಿ, ಚಿಕ್ಕಯ್ಯಪ್ಪಗೂ ಕೊಟ್ಟಿದ್ದು ಹನ್ನೊಂದು ರೂಪಾಯಿ.
ಹೌದೌದು.
ಅದನ್ನು ನೋಡಿ ಚಿಕ್ಕಯ್ಯಪ್ಪ ಸಿಟ್ಟಿಗೆ ಬಂದ.
ಯಾಕ್ರಿಪ್ಪ?
ಇಂಥ ಜಂಗಮ ಶರಣ ನಾನು ನಿನ್ನ ಮನೆಗೆ ಬಂದ್ರೆ
ಹೌದ್.
ಆ ಪೂಜಾರಿ ಮನುಷ್ಯಾಗೂ ಹನ್ನೊಂದ ಕೊಡ್ತೀನಿ, ನನಗೂ ಹನ್ನೊಂದ ಕೊಟ್ಟಿಲ್ಲ ಅಂತ ತಿಳ್ಕೊಂಡ ಸಿಟ್ಟಿಗೇರಿ ಯಾರು ಊಟಕ್ಕೆ ಕರೆದಿದ್ರಲ್ಲ ಅವ್ರಿಗೆ ಶಾಪ ಕೊಟ್ಟ ಚಿಕ್ಕಯ್ಯಪ್ಪ.
ಹಾ ಹಾ ಏನಂದ? ಹೌದು. ಏನಂತ ಕೊಟ್ರಿಪ್ಪ?
ಮಗನ ಯಾವಾಗ ಇಲ್ಲಿ ಕರ್ಕೊಂಡು ಬಂದ ನನಗೆ ಅವ್ರಿಗೆ ಹಿಟ್ಟಾಬೂದಿ ಸಮ ಅಂತ ತಿಳಿದೇನೋ ನೀನು, ಆ ಹಿಟ್ಟಾಬೂದಿಗೆ ಸಮಾನ ಅಂತ ಮತ್ತೆ ತಿಳ್ಕೊಂಡೆ ನನಗೂ ಹನ್ನೊಂದು ಕೊಟ್ಟು ನನ್ನ ಜೊತೆಗೆ ಊಟ ಮಾಡಿಸಿ ಅವನಿಗೆ ಹನ್ನೊಂದು ರೂಪಾಯಿ ಕೊಟ್ಟೆ ಅಂದ್ರೆ ಮಗನ ನಾಳೆ ಬರೋ ಉಗಾದಿ ಪಡ್ಯಕ್ಕ ನಿನ್ನ ಗುಡ್ಸಲಕ್ಕೆ ಬೆಂಕಿ ಹತ್ಲಿ ತಿಳ್ಕೊಂಡು ಶಾಪ ಕೊಟ್ಟು ಬಿಟ್ರು.
ಹಾ ಹೌದು. ನೋಡ್ರಿ, ನಿಮಗ ಅವ್ರಿಗೆ ತಿನ್ಸಂಗ ತಿನ್ಸೋದು, ದಕ್ಷಿಣ ಕೊಡೋದು, ಮತ್ ನಮ್ಮ ಮನೆಗೆ ಬೆಂಕಿ ಹಚ್ಕೋದು ನಾವು.
ಉಣಸಂಗ ಉಣಸುದು, ಆಮೇಲೆ
ಹೆಂಗ ಹೆಂಗೋ ಮಾದ ಏನಿದೆ?
ತಮ್ಮ ತಾಳಿದವ ಬಾಳ್ಯಾನಂತ ತಿಳ್ಕೊ.
ಹಾ ಹಾ
ಚಿಕ್ಕಯ್ಯಪ್ಪನವ್ರ ಈ ಮಾತಿಗೆ ಆ ಭಕ್ತರು ಬಿಂದ ವರದ ದುಃಖ ಮಾಡಾಕತ್ತಿರು, ರೋದನ ಮಾಡಾಕತ್ತಿರು.
ಹೌದು.
ಅವಾಗ ಸಿದ್ದಪ್ಪ ಮಹಾರಾಜರು ಅಲ್ಲೇ ಇದ್ರು.
ಹಾ ಹಾ ಏನಂದ್ರು?
ಯಪ್ಪ ಚಿಕ್ಕಯ್ಯಪ್ಪ ಅಂದ್ರೆ ಮೊದಲೇ ಮಾತಿನವ, ಯಾವ ಮಾತಾಡ್ತಾನ ಒಂದ್ ವೇಳೆ ಪೂರ್ವ ಕೊಟ್ಟು ಸೂರ್ಯ ಪಶ್ಚಿಮ ಕೊಟ್ಟಬೋದು ಕರೆ ಅವ ಆಡಿದ ಮಾತು ಎಂದು
ಹೌದು ಹೌದು. ವಿಷಯ ಹೋಗಲ್ಲ, ವಿಷಯ ಹೋಗುದಿಲ್ಲ.
ಹೆಂಗ ಮಾಡ್ಬೇಕಂತ ತಿಳ್ಕೊಂಡ ಸಿದ್ದಪ್ಪ ಮಹಾರಾಜರಿಗೆ ಕೇಳಿದಾಗ ಇಟ್ಟು ಮಾತಾಡಿ ಸಿಟ್ಟಿಗೆರೆ ಚಿಕ್ಕಯ್ಯಪ್ಪ ಹೊರಗೋದ.
ಭಕ್ತ
ಸಿದ್ದಪ್ಪ ಮಹಾರಾಜರಿಗೆ ಕೇಳಿದಾಗ ಸಿದ್ದಪ್ಪ ಮಹಾರಾಜ್ ಅಂದ, ಏನ್ ಚಿಂತೆ ಮಾಡಬೇಡ್ರಿ, ಅವ್ರು ಕೊಟ್ಟಾರಲ್ಲ ಅದ ಆಗತೈತಿ.
ಏನಂದ್ರಿಪ್ಪ? ಹೌದು.
ಉತ್ತರ ಕರಿ ನದಿ ದಕ್ಷಿಣ ಕರಿಬೋದು,
ಹಾ
ಅಮಾಸ್ತಿನ ರಾತ್ರಿ ಬಾರದಾಗ ಒಂದ್ ವೇಳೆ ಚಂದ್ರಾಮನು ಮೂಡ್ಬೋದು, ಪೂರ್ವದ ಸೂರ್ಯ ಪಶ್ಚಿಮ ಕುಟ್ಟಬಹುದು.
ಹೌದು. ಹೌದು.
ಆದ್ರ ಚಿಕ್ಕಯ್ಯಪ್ಪ ಅಂದ ಮಾತು ಸುಳ್ಳ ಎಂದೂ ಆಗಂಗಿಲ್ಲ.
ಆಗೋದಿಲ್ಲ
ಆ ದಂಪತಿಗಳಿಗೆ ಹೇಳ್ತಾರ, ಒಂದು ದಗದ ಮಾಡ್ರಿ,
ಏನಪ್ಪ? ಹಾ ಹಾ
ಏನು ಒಂದು ದಗದ ಮಾಡ್ರಿ,
ಹೌದು.
ಯಾವಾಗ ನಿಮಗೆ ಪಾಡ್ಯಕ್ಕೆ ಬೆಂಕಿ ಹತ್ತಂದಾರ ನಿಮ್ಮ ಮನೆಗೆ, ಆ ಮನೆಗೆ ಬೆಂಕಿ ಹತ್ತಿ ಟೈಮ್ದಾಗ ಹೊರಗೆ ಬಂದ ಸಿದ್ಧ ಅಂತ ತಿಳ್ಕೊಂಡು ನಾನು ಗುಡ್ಡದ ಕಡೆ ನನಗೆ ಕೂಗ್ರಿ, ಮಳಿ ಕೊಟ್ಟು ಆರಿಸ್ತೀನಿ ಅಂತಂದ್ಬಿಟ್ರು.
ಅಂದಾರ ಕೂಗು ಹಾ ಹಾ ಅವರು ಮಾತು ಕೊಟ್ರಿಪ್ಪ. ಹೌದು.
ಏನೋ ನೋಡ್ರಿ, ನೀರಿಳಿ ಗಂಟಲ್ದಾಗ ಕಡಬ ಹಾಕಾಕ್ತಾರಪ್ಪ ಅಂದ್ರ ನೀರರಿ ಹೊಂಟತ್ಲೆ ಅಂತ ತಿಳ್ಕೊಂಡು ತೃಪ್ತಾಗಿ ಸಮಾಧಾನ ಆಗಿ ಏನ್ ಮಾಡಿಬಿಟ್ರು ಅವರು, ಇವ ಹಂಗಂದ ಇವ್ರು ಹಿಂಗಂದ್ರ ಕರ್ಕೊಂಡು ಬಂದ ಸುಮ್ಮನೆ ನಮ್ಮ ಮನೆಗೆ ಇದನ್ನ ಹಾಕೊಂಡಂಗ ಆತ್ಲತ್ತ ಚಿಂತೆ ಮಾಡಾಕತ್ರು.
ಬಿಟ್ರು ಭಕ್ತ. ಹೌದು.
ಮುಂದೆ ತಿಂಗಳ ಹದಿನೈದು ನಿಮಿಷ ಉಗಾದಿ ಪಾಡ್ಯ ಇತ್ತು.
ಬತ್ತು.
ಆ ಸತಿಪತಿ ಇರುವರು ಕೂಡಿಕೊಂಡ ಯಾವಾಗ ಉಗಾದಿ ಅಮಾಸಿ ಬತ್ತ ಇನ್ನು ಪಾಡ್ಯ ಬತ್ಲ ಅಂತ ತಿಳ್ಕೊಂಡು ಚಿಂತೆ ಅನ್ನೋದ್ರಾಗ ಕರೆಕ್ಟ್ ಮಧ್ಯಾಹ್ನ ಬಾರ ಸುಮಾರು ಮನೆಗೆ ಬೆಂಕಿ ಎತ್ತಿ ಬಿಟ್ಟಿದ್ದು, ಧಗ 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 ಉರಿಯಾಕತ್ತು.
ಹೌದು. ಉರ್ಯಾಕಾಯ್ತು.
ಸತಿಪತಿ ಇರುವರು ಹೊರಗೆ ಮನೆಯಿಂದ ಓಡಿ ಬಂದ ಸಿದ್ಧಾಂತ ಏಕಕಾಲಕ್ಕ ಗುಡ್ಡದ ಕಡೆ ಮುಖ ಮಾಡಿ ಕರೆದ್ರ ಏಕಕಾಲಕ್ಕ ಮಳಿ ಕೊಟ್ಟ ಬೆಂಕಿ ಆರಿಸಿದ.
ಹೌದು ಹೌದಾ ಹೌದೌದು ಸಿದ್ದಪ್ಪ ಮಹಾರಾಜ್.
ಇದರಿಂದ ಏನು ತಿಳಿತೈತಿ?
ಏನ್ರಿಪ್ಪ?
ನಾವಿಟ್ಟೋ ತಕ ಸಿದ್ರು ಶರಣರು ಏನ ವಾದ ಪ್ರತಿವಾದ ಸಂವಾದ ಮಾಡಿದೀವಿ.
ಹೌದು ಹೌದೌದು.
ಸಿದ್ರು ಸಮಾನರದಾರ, ಶರಣರು ಸಮಾನದಾರ.
ಹೌದು. ಸವನ ಅದಾರ.
ನಮ್ಮ ನಮ್ಮ ಕಲ್ಯಾಣಕ್ಕಾಗಿ ಅವರು ಬಂದಾರ.
ಬಂದಾರ ಬಂದಾರಿಪ್ಪ.
ಮಾನವ ಕಲದ ಲೋಕದ ಒಂದ ಶಿವ ಕೊಟ್ಟಿರ್ತಕ್ಕಂಥ ಸಂಕೋಲೆಗಳನ್ನ ಈ ಮಾನವರಿಗೆ ಹೇಳಲಿಕ್ಕಾಗಿ ಅವರ ಅವತಾರಿ ಪುರುಷರಿದಾರ.
ಹೌದು. ಬಂದಾರ.
ಇದ್ರಾಗ ಯಾರು ಹೆಚ್ಚು ಕಡಿಮೆ ಅಂತ ತಿಳ್ಕೊಂಡು ನಾವು ಭೇದ ಮಾಡೋದು ನಮ್ಮದು ಅಲ್ಲ ಅಂತ ತಿಳ್ಕೊಂಡ ಇನ್ನ ಯಥಾ ಪ್ರಕಾರ ಅವ್ರಿಗೂ ದಂಡವತ್ ಹಾಕಾಕತ್ತಾರ.
ಅಲ್ಲ ಹೌದು. ಅವಕಾಶ ಟೈಮ್ ಆಗ್ಯದ.
ಇನ್ನು ತೊಟ್ಟಿಲೋತ್ಸವಕ್ಕೆ ಅವ್ರದ್ದು ತಯಾರೈತಿ.
ಹೌದು.
ನಾಲ್ಕು ಸುಂದರವಾಗಿರ್ತಕ್ಕಂಥ ಚಾಲ ಹಾಡಿ ಮೊದಲೇ ಹೇಳಿದ್ರೆ ನಮಗೆ ಸತ್ಯಪ್ಪನವ್ರ ಈ ಕಡೆ ಎಲ್ಲ ಹೆಣ್ಣ ಗಂಡ ಹರದೇಶ್ ನಾಗೇಶಿ ಬಾಳೆ ನಡು ಮಾರ್ಗಿದೆ ಪೈಲೆ ಟೈಮ್ ಹೆಂಗೆ ಆಕತಿ ಏನೋ ಅಂತಂದ್ರು.
ಹಾ ಹಾ ಹೌದೌದು.
ಅದ್ರಾಗ ಅವನೊಂದು ಬಿತ್ತಾಣ ಶಿಶಿನದಾಗ ಎತ್ತಿನ ಕಾಲು ಏನೋ ತರಲವ.
ಕುಂಟು ಬಿದ್ದಂಗ
ನಾವು
ಇವು ನಮ್ಮ ಹೆಮ್ಮ್ಯಾಳ ಕುಂಟು ಬಿದ್ದಾವ ಎಲ್ಲ.
ಇಲ್ಲ ಹಿಮ್ಮೇಳಕ್ಕೆ ನಿಮ್ಗೆ ಹಾಕೋದು ಏನು ನೀವು ಚಲೋ.